ಹಾಯ್, ನಮಸ್ತೆ ಕರ್ನಾಟಕ. ಇನ್ನು ಯಾರೆಲ್ಲ kabbaladurgi ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ವಿಡಿಯೋಗೊಂದು ಶೇರ್ ಮಾಡಿ, ಕಮೆಂಟ್ ಮಾಡಿ. ರಾಘವೇಂದ್ರ ಸ್ವಾಮಿಯ ಚರಿತ್ರೆಯನ್ನು ತಿಳಿದುಕೊಳ್ಳೋಣ. ಶ್ರೀ ರಾಘವೇಂದ್ರ ಸ್ವಾಮಿಯ ಜನನ 1595ರಲ್ಲಿ, ಕ್ರಿಸ್ತ ಶಕ 1517, ಕರ್ನಾಟಕದ ಬೂದಿಹಾಳ ಅಥವಾ ಇಂದಿನ ಕೊಪ್ಪಳ ಜಿಲ್ಲೆ ಎಂಬ ಗ್ರಾಮದಲ್ಲಿ ಜನಿಸಿದರು. ಅವರ ಮೂಲ ಹೆಸರು ವೆಂಕಟನಾಥ. ಅವರು ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದರು ಹಾಗೂ ತಂದೆ ಶಾಸ್ತ್ರಧ್ಯಾನ ಮತ್ತು ಧಾರ್ಮಿಕ ಸೇವೆಯಲ್ಲಿ ನಿರತರಾಗಿದ್ದರು. ರಾಘವೇಂದ್ರ ಸ್ವಾಮಿಯವರ ಶಿಕ್ಷಣ. ತಮ್ಮ ಬಾಲ್ಯದಲ್ಲಿ ವೇದ, ಉಪನಿಷತ್ತು, ಧರ್ಮಶಾಸ್ತ್ರ, ತರ್ಕ, ವ್ಯಾಕರಣ ಮತ್ತು ದರ್ಶನಗಳಲ್ಲಿ ಅತ್ಯುತ್ತಮ ಪಾಂಡಿತ್ಯವನ್ನು ಹೊಂದಿದ್ದರು. ಅವರು ತಮ್ಮ ಶಿಕ್ಷಣವನ್ನು ವಿಜಯನಗರ ಸಾಮ್ರಾಜ್ಯದ ವಿಜಯದಾಸರಿಂದ ಹಾಗೆಯೇ ಸದಾಶಿವ ಬ್ರಹ್ಮೇಂದ್ರರು ಮುಂತಾದ ತಪಸ್ವಿಗಳಿಂದ ಪಡೆದರು. ಸನ್ಯಾಸಿ ಮತ್ತು ಮಠಾಧಿಪತ್ಯ. ಶ್ರೀ ಗುರುಗಳಾದ ಶ್ರೀ ಸುಧೀಂದ್ರ ತೀರ್ಥರ ಆಶೀರ್ವಾದದೊಂದಿಗೆ ಅವರು ಸನ್ಯಾಸ ಸ್ವೀಕರಿಸಿದರು ಮತ್ತು ಮನುಮಾಧ್ಯ ಮಠದ ಪೀಠಾಧಿಕಾರಿಗಳಾಗಿ ಸನ್ಯಾಸ ಸ್ವೀಕರಿಸಿದ ನಂತರ ರಾಘವೇಂದ್ರ ಸ್ವಾಮಿ ರಾಘವೇಂದ್ರ ತೀರ್ಥ ಎಂಬ ಹೆಸರನ್ನು ಪಡೆದರು. ಅವರು ತಮ್ಮ ಪೀಠದಲ್ಲಿ ಅನೇಕ ಧಾರ್ಮಿಕ ಗ್ರಂಥಗಳನ್ನು ಬರೆದರು. ವಿಶೇಷವಾಗಿ ಸೂತ್ರ ಭಾಷ್ಯ, ನ್ಯಾಯ ಮುಖಟೀಕ ಎಂಬ ತಂತ್ರದೀಪಕ ಎಂಬ ಸೂತ್ರ ಪಂಡದ ಕೀರ್ತಿಯನ್ನು ರಚಿಸಿದರು. ಆಧ್ಯಾತ್ಮಿಕ ಸೇವೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಧರ್ಮ ಪ್ರಚಾರ, ರಚನೆ ಮತ್ತು ವಿದ್ವತ್ ಸಭೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಅವರು ಭಕ್ತರಲ್ಲಿ ಭಕ್ತಿ ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನು ಬಳಸಲು ಕೆಲಸ ಮಾಡಿದರು. ತಮ್ಮ ಜೀವನದಲ್ಲಿ ಅನೇಕ ಚೈತನ್ಯ ಮತ್ತು ದೈವಿ ಚಮತ್ಕಾರಗಳನ್ನು ತೋರಿಸಿದರು. ಶ್ರೀ ರಾಘವೇಂದ್ರ ಸ್ವಾಮಿಯವರ ಅಂತ್ಯ 1671ರಲ್ಲಿ, ಶಕ 1593, ಮಂತ್ರಾಲಯ ಎಂಬಲ್ಲಿ ಜೀವಾಮೃತ ಸ್ವೀಕರಿಸಿದರು. ಅವರು ಜೀವಂತವಾಗಿಯೇ ತಮ್ಮನ್ನು ಬೃಂದಾವನದಲ್ಲಿ ಸಮಾಧಿಗೊಳಿಸಿ ಭಕ್ತರಿಗೆ ಕೃಪೆ ನೀಡಲು ಮುಂದುವರೆಸಿದರು. ಪಾರಂಪರಿಕ ಪೂಜೆ ಮತ್ತು ಪ್ರಸಿದ್ಧಿ. ಶ್ರೀ ರಾಘವೇಂದ್ರ ಸ್ವಾಮಿಯವರನ್ನು ಇಂದು ದಕ್ಷಿಣ ಭಾರತದ ಸಾವಿರಾರು ಭಕ್ತರು ಪೂಜಿಸುತ್ತಾರೆ. ಮಂತ್ರಾಲಯ ಅವರ ಸ್ಮಾರಕ ಕೇಂದ್ರವಾಗಿದ್ದು ಪ್ರತಿದಿನವೂ ಭಕ್ತರಿಂದ ತುಂಬಿ ತುಳುಕುತ್ತದೆ. ಭಕ್ತರ ಇಚ್ಛೆಯನ್ನು ಪೂರೈಸಲು ಕೃಪಾ ಪ್ರಪೂರ್ಣರಾಗಿದ್ದಾರೆ. ಸರ್ವಸಾಧನೆ ಮಂತ್ರ ಎಂದು ಕರೆಯಲ್ಪಡುವ ಶ್ರೀ ರಾಘವೇಂದ್ರ ಸ್ವಾಮಿಯ ನಾಮ ಜಪದಲ್ಲಿ ಅಪಾರ ಶಕ್ತಿ ಇದೆ ಎಂದು ಭಕ್ತರು ನಂಬಿದ್ದಾರೆ. ಶ್ರೀ ರಾಘವೇಂದ್ರ ಸ್ವಾಮಿಯ ಪ್ರಸಿದ್ಧಿ ಗಾದೆಗಳು. 1. ಸರ್ವೋತ್ತರ ಧರ್ಮ ಸತ್ಯ, ಧರ್ಮ ಸತ್ಯವನ್ನು ಪಾಲಿಸುವುದು. 2. ಬಕಿ ಶಾಲೆ ಮತ್ತು ಗುರುಬಕಿಯ ಮೂಲಕ.
ಅವರನ್ನು ಸ್ಫಟಿಸುವುದು. ನನಗೆ ತಿಳಿದಿರೋ ಮಟ್ಟಿಗೆ ನಾನು ಅವರ ಬಗ್ಗೆ ತಿಳಿಸಿದ್ದೇನೆ. ನನ್ನ ಮಾತಿನಿಂದ ಏನಾದರೂ ಬೇಜಾರು ಅಥವಾ ತಪ್ಪಿದ್ದಲ್ಲಿ ಕಮೆಂಟ್ ಮಾಡಿ. ಒಳ್ಳೆಯದು. ಓಂ ಶ್ರೀ ರಾಘವೇಂದ್ರಾಯ ನಮಃ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ.
Yeah.